ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ನಿದ್ರಾಹೀನತೆ. ನೋಡಿ, ನಿದ್ರಾಹೀನತೆ ಅನ್ನೋದು ಸಾಕಷ್ಟು ಕಾರಣಗಳಿಂದ ಉಂಟಾಗಬಹುದು. ಅದರಲ್ಲಿ ಕೆಲವು ವಿಶೇಷ ಕಾರಣಗಳನ್ನು ತಿಳಿಸ್ಬಿಡ್ತೇನೆ, ಕೇಳಿ. ಮೊದಲಿಗೆ ವಾಮಾಚಾರ ಪ್ರಯೋಗ ದೋಷದಿಂದ ನಿದ್ರಾಹೀನತೆ ಉಂಟಾಗಬಹುದು. ನೋಡಿ, ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವಂತನಾಗಿರ್ತಾನೆ, ಬೆಳಿಗ್ಗೆಯಿಂದ ಕೆಲಸನೂ ಕೂಡ ಮಾಡಿ ಬಂದಿರ್ತಾನೆ, ಆದರೂ ಕೂಡ ನಿದ್ದೆ ಬರೋದಿಲ್ಲ. ಹಾಗಾದಾಗ ನಿಮಗೆ ಟೆನ್ಷನ್ ಉಂಟಾಗ್ಬಿಡುತ್ತಲ್ವಾ? ರಾತ್ರಿ ಒಂದ್ ಗಂಟೆ, ಎರಡು ಗಂಟೆ, ಮೂರು ಗಂಟೆಗೂ ನಿದ್ದೆ ಬರ್ತಾ ಇಲ್ಲ, ಮೂರ್ ಗಂಟೆ ಆದ್ರೂ ಕೂಡ ನಿದ್ದೆ ಬರಲ್ಲ ಗುರುಗಳೇ ಅಂತ ಸಾಕಷ್ಟು ಜನ ಫೋನ್ ಮಾಡಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಸಾಕಷ್ಟು ಮಂತ್ರಗಳನ್ನು ಧ್ಯಾನ ಮಾಡಿರ್ತಕ್ಕಂಥ ಜ್ಯೋತಿಷಿಗಳೇ ನನಗೆ ಫೋನ್ ಮಾಡಿದ್ದಾರೆ. ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ, ವಾಮಾಚಾರ ಪ್ರಯೋಗ ಆಗ್ಬಿಟ್ಟಿದೆ ಗುರುಗಳೇ, ನಿದ್ದೆನೇ ಬರ್ತಾ ಇಲ್ಲ, ಊಟ ಕೂಡ ಸರಿ ಮಾಡ್ತಾ ಇಲ್ಲ ಅಂತ ಎಲ್ಲ ಫೋನ್ ಮಾಡಿದ್ದಾರೆ. ನೋಡಿ, ಇದಕ್ಕೆ ಪರಿಹಾರ ವಿಶೇಷದಲ್ಲಿ ಅತಿ ವಿಶೇಷ ಮಂತ್ರ ಒಂದಿದೆ, ಆ ಮಂತ್ರವನ್ನ ತಿಳಿಸ್ತೇನೆ. ಆದರೆ ಕ್ಷಮಿಸ್ಬೇಕು ನೀವು, ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ತಾ ಇಲ್ಲ, ಯಾಕೆಂದರೆ ಗುರುಗಳ ಅಪ್ಪಣೆಯಾಗಿಲ್ಲ. ನೋಡಿ, ಗುರುಗಳ ಅಪ್ಪಣೆ ಇಲ್ಲದೆ ನಾವು ಏನನ್ನೂ ಕೂಡ ತಿಳಿಸುವಂತಿಲ್ಲ. ಮುಂದೆ ಗುರುಗಳ ಅಪ್ಪಣೆಯಾದಾಗ ಗ್ಯಾರಂಟಿ ಆ ವಿಡಿಯೋವನ್ನು ಕೂಡ ಬಿಡ್ತೇನೆ. ಆದ್ರೆ ನೀವು ಯಾರ್ಯಾರಿಗೆ ನಿದ್ರಾಹೀನತೆಯ ತೊಂದರೆ ಇದೆ ನೋಡಿ, ಯಾವಾಗ ನಿದ್ರಾಹೀನತೆ ಇರುತ್ತೆ, ಜೀವನದಲ್ಲಿ ಆಸಕ್ತಿಯೇ ಇರುವುದಿಲ್ಲ, ದೇಹ ಸುಸ್ತಾಗ್ಬಿಡುತ್ತೆ, ಉತ್ಸಾಹ ಇರಲ್ಲ, ಕುಗ್ಗಿ ಬಿಡ್ತೀರಾ, ಇಂಟ್ರೆಸ್ಟೇ ಕಡಿಮೆ ಆಗ್ಬಿಡುತ್ತೆ ಬದುಕಿನ ಬಗ್ಗೆ. ಹೀಗಾದವರು ಸಾಕಷ್ಟು ಜನ ನನಗೆ ಫೋನ್ ಮಾಡಿದ್ದಾರೆ, ಸಾಕಷ್ಟು ಜನರಿಗೆ ಆ ಮಂತ್ರವನ್ನು ಹೇಳ್ಕೊಟ್ಟಿದ್ದೇನೆ. ಅದು ರಿಸಲ್ಟ್ ಕೂಡ ಯಾವಾಗೋ ಒಂದ್ ಮೂರ್ನಾಲ್ಕು ದಿನ, ಹತ್ತು ದಿನ, ತಿಂಗಳಾದ್ಮೇಲೆ ಸಿಗಲ್ಲ. ಕೇವಲ ಐದು ಹತ್ತು ನಿಮಿಷ ನೀವು ಆ ಮಂತ್ರವನ್ನು ಧ್ಯಾನಿಸಿದರೆ ಸಾಕು, ಈ ವಾಮಾಚಾರ ದೋಷ ತಗ್ಗುತ್ತದೆ ಮತ್ತು ಆ ನಿದ್ದೆ ಚೆನ್ನಾಗಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬಾ ಗಾಢ ನಿದ್ರೆಗೆ ನೀವು ಹೋಗ್ತೀರಾ, ಸೌಂಡ್ ಸ್ಲೀಪ್ ಅಂತ ಏನ್ ಕರಿತೀರಾ, ಆ ಸೌಂಡ್ ಸ್ಲೀಪ್ ಅನ್ನ ನೀವು ಅನುಭವಕ್ಕೆ ಪಡ್ಕೊಳ್ತೀರಾ.
ಹೌದಾ? ಅಂತ ಒಂದು ಮಂತ್ರ ಇದೆಯಾ ಅಂದ್ರೆ ಹೌದು. ಆ ಮಂತ್ರವನ್ನು ಜಪಿಸಿದರೆ ಸಾಕು, ನಿಮ್ಮ ನರನಾಡಿಗಳಲ್ಲಿ ಶಕ್ತಿಯ ಸಂಚಾರ ಆಗ್ತದೆ, ನರನಾಡಿಗಳಲ್ಲಿ ರಕ್ತ ಸಂಚಾರ ಆಗ್ತದೆ. ಅಷ್ಟೇ ಅಲ್ಲ, ತಲೆಯಲ್ಲಿ, ಮನಸ್ಸಿನಲ್ಲಿ ನೀವು ಫೀಲ್ ಮಾಡ್ತೀರಾ, ಹೌದು ನಾವು ರಿಲ್ಯಾಕ್ಸ್ ಆಗಿದ್ದೇವೆ ಅಂತ. ಅಂತದೊಂದು ರಿಲ್ಯಾಕ್ಸ್ ಮಾಡೋ ಮಂತ್ರ ಇದೆಯಾ ಅಂದ್ರೆ ಇದೇ, ನಂಬಲೇಬೇಕು. ನೋಡಿ, ಗುರುಗಳ ಆಶೀರ್ವಾದದಿಂದ, ಭಗವಂತನ ದಯೆಯಿಂದ ನಮಗೆ ಮಂತ್ರ ಗುರುಗಳು ನಮಗೆ ಕೊಟ್ಟಿದ್ದಾರೆ. ಆ ಮಂತ್ರವನ್ನ ನಿಮಗೆ ತಿಳಿಸ್ತೇನೆ. ಆದರೆ ಕರೆ ಮಾಡ್ಬೇಕಾಗ್ತದೆ. ನೀವು ನೀವು ಕರೆ ಮಾಡಿದ್ರೆ, ಭಗವಂತನ ಅನುಗ್ರಹ ಇದ್ರೆ ನಿಮಗೂ ಕೂಡ ಆ ಮಂತ್ರವನ್ನು ಹೇಳ್ಕೊಡ್ತೇನೆ. ಮತ್ತೊಂದು ವಿಷಯ ನೋಡಿ, ಮೊದಲನೇ ವಿಷಯ ವಾಮಾಚಾರದಿಂದ ನಿದ್ರಾಹೀನತೆ ಉಂಟಾಗ್ತದೆ ಅಂತ ಹೇಳಿದೆ. ಹಾಗೆಯೇ ಎರಡನೇ ವಿಷಯ ನೋಡಿ, ಪ್ರಕೃತಿ ದತ್ತವಾಗಿ ಮನುಷ್ಯನಲ್ಲಿ ಒಂದು ಶಕ್ತಿ ಚೈತನ್ಯ ಜಾಗೃತವಾಗಿರ್ತದೆ. ಮನುಷ್ಯನಲ್ಲಷ್ಟೇ ಅಲ್ಲ, ಸಕಲ ಪ್ರಾಣಿಗಳಲ್ಲೂ, ಸಕಲ ಜೀವಿಗಳಲ್ಲೂ, ಪಕ್ಷಿಗಳಲ್ಲೂ, ಗಿಡ ಮರಗಳಲ್ಲೂ ಕೂಡ ಶಕ್ತಿಯ ಸಂಚಾರ ಇದೆ. ಮನುಷ್ಯನಲ್ಲಿ ಸಪ್ತ ಚಕ್ರಗಳೇನಿದ್ದಾವೆ ಅದು ಶಕ್ತಿಯ ಒಂದು ಕೇಂದ್ರವಾಗಿರ್ತದೆ. ಆ ಸಪ್ತ ಚಕ್ರಗಳಲ್ಲಿ ಯಾವುದಾದರೂ ಚಕ್ರ ಮೂಲಾಧಾರದಿಂದ ಸಹಸ್ರಾರದವರೆಗೆ ಯಾವುದಾದರೂ ಚಕ್ರದ ಶಕ್ತಿ ಕಡಿಮೆಯಾಗಿದ್ದರೆ ಅಥವಾ ಶಕ್ತಿಯ ಪ್ರವಾಹದಲ್ಲಿ ಸಂಚಾರದಲ್ಲಿ ತೊಂದರೆಯಾಗಿದ್ದರೆ ಆಗಲೂ ಕೂಡ ನಿಮಗೆ ನಿದ್ರಾಹೀನತೆ ಉಂಟಾಗಬಹುದು. ಅದನ್ನು ಹೇಗೆ ನಿವಾರಿಸಬೇಕು ಅಂತನೂ ಕೂಡ ನಾವೇ ಹೇಳ್ಕೊಡ್ತೇವೆ. ಈ ಮಂತ್ರ ಮಾಡಿದರೆ ಆ ಶಕ್ತಿಯೂ ಕೂಡ ಹೆಚ್ಚಾಗ್ತದೆ, ರೈಸ್ ಆಗ್ತದೆ. ಮೂರನೇ ವಿಷಯ ನೋಡಿ, ಈ ವಾಮಾಚಾರ ಆಯ್ತು, ನಿದ್ರಾಹೀನತೆ, ಆ ಎರಡನೇದು ಪ್ರಕೃತಿ ದತ್ತವಾಗಿ ಏನು ಸಪ್ತಚಕ್ರಗಳ ಒಂದು ಶಕ್ತಿಯ ಆ ಕುಗ್ಗುವಿಕೆ, ಶಕ್ತಿ ಕಡಿಮೆ ಆಗಿದ್ರೆ ಅಲ್ಲಿ ಏನಾದ್ರೂ ತೊಂದರೆ ಇದ್ರೆ, ದೋಷ ಇದ್ರೆ ಆ ನಿದ್ರಾಹೀನತೆ ಉಂಟಾಗಬಹುದು. ಮೂರನೇದು ಜಾತಕ ರೀತ್ಯ, ನಿಮ್ಮ ಜಾತಕದಲ್ಲಿ ನಿಮ್ಮ ಕುಂಡಲಿಯಲ್ಲಿ ಹನ್ನೆರಡನೇ ಮನೆ ಆ ಅಧಿಪತಿಗೆ ಯಾವುದಾದರೂ ಅಶುಭ ಗ್ರಹಗಳು, ಕ್ರೂರ ಗ್ರಹಗಳಂತ ಏನ್ ಕರಿತೀವಿ, ಆ ಗ್ರಹಗಳ ದೃಷ್ಟಿ ಇದ್ದರೆ ಆಗಲೂ ಕೂಡ ನಿಮಗೆ ನಿದ್ದೆ ಕಡಿಮೆ ಆಗಬಹುದು. ಈ ಎಲ್ಲಾ ರೀತಿಗಳಲ್ಲೂ ಕೂಡ ಯಾವುದಾದರೂ ರೀತಿಯಲ್ಲಿ ಈ ತೊಂದರೆ ಉಂಟಾಗಿದ್ರೆ ನಿಜಕ್ಕೂ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೇನೆ, ಸಲಹೆಯನ್ನು ನೀಡ್ತೇನೆ. ಅದನ್ನು ಪಾಲಿಸಿ ಈ ನಿದ್ರಾಹೀನತೆಯಿಂದ ನೀವು ದೂರ ಆಗಬಹುದು. ಅಷ್ಟೇ ಅಲ್ಲ, ನಾ ಹೇಳೋ ಮಂತ್ರವನ್ನು ಜಪಿಸಿದರೆ ನಿಮಗೆ ಫೀಲ್ ಆಗುತ್ತದೆ.
ನೀವು ಒಂದು ನಿಮಿಷ ಎರಡು ನಿಮಿಷ ಮಾಡತ್ಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಈ ಮಂತ್ರಕ್ಕೆ ಶಕ್ತಿ ಇದೆ, ಈ ಮಂತ್ರ ನಮ್ಮ ಚೈತನ್ಯವನ್ನು ಹೆಚ್ಚು ಮಾಡ್ತಾ ಇದೆ, ನಾವು ರಿಲ್ಯಾಕ್ಸ್ ಫೀಲ್ ಆಗ್ತಾ ಇದೀವಿ ಅಂತ ನಿಮಗೆ ಗೊತ್ತಾಗ್ತದೆ, ನಿಮಗೆ ಅನುಭವಕ್ಕೆ ಬರುತ್ತದೆ, ಬಂದೇ ತಿರುತ್ತದೆ. ನಾನು ನೂರು ಜನಕ್ಕೆ ಆ ಮಂತ್ರ ಹೇಳ್ಕೊಟ್ರೆ ಹತ್ತತ್ರ ತೊಂಬತ್ತರಿಂದ ತೊಂಬತ್ತೈದು ಜನಕ್ಕೆ ರಿಲ್ಯಾಕ್ಸ್ ಫೀಲ್ ಆಗಿದೆ. ಇನ್ನು ಕೆಲವು ಜನಕ್ಕೆ ಆಗಿಲ್ಲ. ಅದರ ಕರ್ಮಾನುಸಾರ ಆ ನಾವು ಕೂಡ ದೇವರಲ್ಲ, ಆ ಕರ್ಮಾನುಸಾರ ಅವರಿಗೆ ಹಾಗೆ ಆಗಬಹುದು, ಶಕ್ತಿ ಬಂದೇ ಬರುತ್ತೆ. ಅವರಿಗೂ ಕೂಡ ಆ ನಿರಂತರವಾಗಿ ಆ ಮಂತ್ರ ಧ್ಯಾನ ಮಾಡಿದ್ರೆ ಮುಂದೆ ಶಕ್ತಿಯ ಅನುಭವ ಆಗೇ ಆಗ್ತದೆ ಅಂತ ನಾನು ಹೇಳುತ್ತೇನೆ. ನೋಡಿ, ಯಾರಿಗಾದ್ರೂ ನಿದ್ರಾಹೀನತೆಯ ತೊಂದರೆ ಇದ್ರೆ, ಆಲಸ್ಯ ಉಂಟಾಗ್ತಾ ಇದ್ರೆ, ನೋಡಿ ಎಷ್ಟು ದುಡ್ಕೊಂಬಂದ್ರು ಮೈ ದಣದಿರುತ್ತೆ, ಆದ್ರೂ ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಟೆನ್ಷನ್ ಆಗಿರುತ್ತೆ ನಿಮಗೆ. ನೀವು ನಮಗೆ ಕರೆ ಮಾಡಬಹುದು, ನಾ ಮಂತ್ರಗಳನ್ನ ಹೇಳ್ಕೊಡ್ತೇನೆ ಮತ್ತು ಜಾತಕ ರೀತ್ಯ ಹೇಗೆ ಅದು ಸರಿ ಮಾಡ್ಕೊ ಮಾಡಬಹುದು ಅಂತಾನೂ ತಿಳಿಸ್ತೇನೆ. ಅಥವಾ ವಾಮಾಚಾರ ಪ್ರಯೋಗ ಆಗಿದ್ರೆ ಅದರಿಂದ ನಿಮ್ಮನ್ನು ಹೊರಗೆ ತರೋದು ಹೇಗೆ ಅಂತಾನೂ ಕೂಡ ತಿಳಿಸ್ತೇನೆ. ಎಲ್ಲವನ್ನೂ ಕೂಡ ಫೋನಿನಲ್ಲೇ ತಿಳಿಸ್ತೇನೆ. ನೀವು ನಿಮ್ಮ ಮನೆಯಲ್ಲೇ ಕೆಲವು ಆಚರಣೆಗಳನ್ನು ಮಾಡ್ಕೋಬಹುದು, ಕೆಲವು ಮಂತ್ರಗಳನ್ನ, ಅದರಲ್ಲೂ ಕೂಡ ಈ ವಿಶೇಷ ಶಕ್ತಿ ಮಂತ್ರವನ್ನ ಜಪಿಸುವುದರಿಂದ ನೀವು ಈ ನಿದ್ರಾಹೀನತೆಯಿಂದಲೂ ಹೊರಬಹುದು, ದೇಹದ ಚೈತನ್ಯ ಕೂಡ ಹೆಚ್ಚಾಗ್ತದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ.